ಬೆಳಗ್ಗೆ 8 ಗಂಟೆಗೆ ಚಿಂತಾಮಣಿ ನಗರದ ಜೋಡಿ ರಸ್ತೆ, ಬಾಗೇಪಲ್ಲಿ ರಸ್ತೆ, ಬೆಂಗಳೂರು ರಸ್ತೆ, ಕೋಲಾರ ರಸ್ತೆ ಸೇರಿದಂತೆ ವಿವಿಧ ಪ್ರಮುಖ ವೃತ್ತಗಳಲ್ಲಿ ಕೆಲ ಅಂಗಡಿ ಮುಂಗಟ್ಟುಗಳನ್ನು ತೆರೆದಿದ್ದು, ದಲಿತ ಮುಖಂಡರು ತಮ್ಮ ಬೈಕ್ಗಳಲ್ಲಿ ಜೈ ಭೀಮ್ ಘೋಷಣೆ ಕೂಗುತ್ತಾ ಅಂಗಡಿಗಳನ್ನು ಬಂದ್ ಮಾಡಿಸಿದರು. ಪೊಲೀಸರು ಬೈಕ್ಗಳಲ್ಲಿ ನಗರದಾದ್ಯಂತ ರೌಂಡ್ಸ್ ಹೊಡೆಯುತ್ತಿದ್ದ ದಲಿತ ಮುಖಂಡರನ್ನು ಪೊಲೀಸ್ ಠಾಣೆಗೆ ಕರೆದೊಯ್ದು ನಂತರ ಬಿಡುಗಡೆಗೊಳಿಸಿದರು. ದಲಿತ ಮುಖಂಡರಾದ ಎಂವಿ ರಾಮಪ್ಪ, ಸಂತೋಷ್, ಜನಾರ್ದನ್, ವೆಂಕಟರಮಣಪ್ಪ, ನರಸಿಂಹಪ್ಪ ಮತ್ತಿತರರನ್ನು ಬಂಧಿಸಿ ಕೆಂಚಾರ್ಲಹಳ್ಳಿ ಪೊಲೀಸ್ ಠಾಣೆ, ಚಿಂತಾಮಣಿ ಗ್ರಾಮಾಂತರ ಠಾಣೆ ಹಾಗೂ ನಗರ ಪೊಲೀಸ್ ಠಾಣೆಗಳಿಗೆ ಕರೆದೊಯ್ದರು. ಈ ಮಾಹಿತಿ ದಲಿತ ಸಂಘಟನೆಗಳಿಗೆ ಸಿಕ್ಕಿದ ಕೂಡಲೇ ನಗರದ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣ ಮುಂಭಾಗದ ವಿನೋಬ ಕಾಲೋನಿ, ತಪ್ಪತೇಶ್ವರ ಕಾಲೋನಿ ವ್ಯಾಪ್ತಿಯ ರಸ್ತೆಯಲ್ಲಿ ಪೊಲೀಸರ ಜೀಪಿಗೆ ಅಡ್ಡ ಕೂತು ಸಚಿವರ ಹಾಗೂ ಪೊಲೀಸರ ವಿರುದ್ಧ ಧಿಕ್ಕಾರ ಕೂಗಿ ಬಂಧಿತರನ್ನು ಬಿಡುಗಡೆಗೊಳಿಸುವವರೆಗೂ ರಸ್ತೆಯಿಂದ ಹಿಂಜರಿಯುವುದಿಲ್ಲ ಎಂದು ಪ್ರತಿಭಟನೆ ನಡೆಸಿದರು. Additional SP Jagannath Rai, DYSP Muralidhar, ನಗರ ಠಾಣೆ ಸರ್ಕಲ್ ಇನ್ಸ್ಪೆಕ್ಟರ್ ಹಾಗೂ ಜಿಲ್ಲೆಯ ವಿವಿಧ ಠಾಣೆಯ ಇನ್ಸ್ಪೆಕ್ಟರ್ಗಳು ರಸ್ತೆ ತಡೆದು ಪ್ರತಿಭಟನೆ ಮಾಡದಂತೆ ಹೇಳಿದರೂ ಕ್ಯಾರೆ ಎನ್ನದ ದಲಿತ ಪರ ಸಂಘಟನೆಗಳ ಮುಖಂಡರು ಸಚಿವರ ವಿರುದ್ಧ ಧಿಕ್ಕಾರ ಕೂಗುತ್ತಾ ಪ್ರತಿಭಟಿಸಿದರು. ಬಂಧಿಸಿದ್ದ ದಲಿತ ಮುಖಂಡರನ್ನು ಬಿಡುಗಡೆಗೊಳಿಸಿದ ನಂತರ ಪ್ರತಿಭಟನೆ ಹಿಂಪಡೆದರು. ನಗರದಲ್ಲಿ ಎಂದಿನಂತೆ ವಾಹನಗಳು ಓಡಾಡುತ್ತಿದ್ದ ದೃಶ್ಯಗಳು ಸಾಮಾನ್ಯವಾಗಿತ್ತು. ಆದರೆ ನಗರದಲ್ಲಿ ಹಲವು ಅಂಗಡಿ ಮಾಲೀಕರು ತಮ್ಮ ಅಂಗಡಿಗಳನ್ನು ಬಂದ್ ಮಾಡುವ ಮೂಲಕ ಚಿಂತಾಮಣಿ ಬಂದ್ಗೆ ಸಹಕರಿಸಿದರು.
ದಲಿತ ಮುಖಂಡ ಕವಾಲಿ ವೆಂಕಟರಮಣಪ್ಪ, ವಕೀಲ ಗೋಪಿ, ಜನ ಮತ್ತಿತರರು ಮಾತನಾಡಿ, ಸಚಿವರ ಕೈಗೊಂಬೆಗಳಾಗಿ ಕೆಲಸ ಮಾಡುತ್ತಿರುವ ಜಿಲ್ಲಾ ಹಾಗೂ ತಾಲೂಕು ಮಟ್ಟದ ಅಧಿಕಾರಿಗಳು ರಾತ್ರೋರಾತ್ರಿ ಕಳ್ಳರಂತೆ ಅಂಬೇಡ್ಕರ್ ಪ್ರತಿಮೆಯನ್ನು ತೆರವುಗೊಳಿಸಿ ಅಂಬೇಡ್ಕರ್ ಅವರಿಗೆ ಅಪಮಾನ ಮಾಡಿರುವ ಅಧಿಕಾರಿಗಳ ವಿರುದ್ಧ ಅಟ್ರಾಸಿಟಿ ಪ್ರಕರಣ ದಾಖಲಿಸಬೇಕೆಂದು ಆಗ್ರಹಿಸಿದರು. ರಾಜ್ಯದ ಮುಖ್ಯಮಂತ್ರಿಗಳ ಬಾಯಲ್ಲಿ ಮಾತ್ರ ಅಂಬೇಡ್ಕರ್ ಹೆಸರು ಬರುತ್ತದೆ, ಆದರೆ ಅವರಿಗೆ ಮನಸ್ಸಿನಲ್ಲಿಲ್ಲ. ಅಂಬೇಡ್ಕರ್ ಅವರ ಬಗ್ಗೆ ಯಾವುದೇ ಪ್ರೀತಿ ವಿಶ್ವಾಸವಿಲ್ಲ ಎಂದು ಕಿಡಿಕಾರಿದರು.
ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಥಳಿಯನ್ನ ಇಟ್ಟಿದ್ರು. ಆದ್ರೆ ಅದನ್ನ ಕೋರ್ಟಿಂದ ಆದೇಶ ಆಗಿದೆ ಅಂತ ಹೇಳ್ಬಿಟ್ಟು ಸುಳ್ಳು ಮಾಹಿತಿಯನ್ನ ಕೊಟ್ಟು ಅಲ್ಲನ್ನ ರಾತ್ರೋರಾತ್ರಿ ಯಾವುದೋ ಒಂದು ದೊಡ್ಡ ಭಯೋತ್ಪಾದಕ ಕಾರ್ಯಾಚರಣೆ ಮಾಡ್ದಂಗೆ ಮೊನ್ನೆ 21ನೇ ತಾರೀಕು 20ನೇ ತಾರೀಕು ನೈಟು 2 ಗಂಟೆಗೆ ಅದನ್ನ JCB ಮುಖಾಂತರ ಸ್ಕೂಲ್ ಕಾಂಪೌಂಡ್ನ ಹೊಡೆದಾಕಿ ದೊಡ್ಡ ಕಾರ್ಯಾಚರಣೆ ಮಾಡೋ ಥರ ಹೋಗಿ ಅದನ್ನ ಕಿತ್ತು ಅಲ್ಲೇನ್ ಮಾಡಿದ್ದಾರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಥಳಿನ ಧ್ವಂಸನೂ ಮಾಡಿರ್ಬೋದು, ಅದನ್ನ ಮತ್ತೆ ತೆಗೆದು ಅಲ್ಲಿಂದ ಫುಲ್ ಸಂಪೂರ್ಣವಾಗಿ ಧ್ವಂಸ ಮಾಡಿ ಅಲ್ಲಿ ಖಾಲಿ ಮಾಡಿದ್ದಾರೆ.
ಈಗ ನೀವು ಅದು ಅಂಬೇಡ್ಕರ್ ಪ್ರತಿಮೆ ಅನುಷ್ಠಾನ ಮಾಡಬೇಕಾದ್ರೆ ಪರ್ಮಿಷನ್ ತಗೊಂಡಿದ್ರ?
ಆವಾಗ ಪರ್ಮಿಷನ್ಗೆ ನಾವು MOU ಮಾಡಬೇಕಾದ್ರೆ ಅಲ್ಲೇನಾಗಿದೆ, ನಾವು ನಕಾಶೆಯಲ್ಲಿ ಅದನ್ನ ಅದನ್ನ ತುಂಬಾ ಸ್ಪಷ್ಟವಾಗಿ ಅದು ನಮೂದಿಸಿ ಅಲ್ಲಿ ಅಂಬೇಡ್ಕರ್ ಸ್ಟ್ಯಾಚ್ಯೂನ ಮಾಡ್ತೀವಿ ಅಂತೇಳಿ, ಜೊತೆಗೆ ಅಲ್ಲಿ BEO ಮತ್ತೆ SDMC ಇವ್ರದ್ದೆಲ್ಲ ಸಂಪೂರ್ಣವಾಗಿ ಸಹಿಯಲ್ಲಾಗಿತ್ತು. ಆ ಮುಖಾಂತರ ನಾವು ಅಲ್ಲಿ ಮಾಡಬೇಕು ಅನ್ಕೊಂಡು ನಾವು ಅನುಮತಿಗಾಗಿ ಕೂಡ ಕೇಳಿದ್ವಿ. ಆದ್ರೆ ರಾತ್ರೋರಾತ್ರಿ ಅಲ್ಲಿ ಇನ್ನೊಬ್ರು ಯಾರೋ ಬಂದು ಅಲ್ಲಿ ಇಟ್ಟಿದ್ರು.
ಈ ಕ್ಷೇತ್ರದ ಸಚಿವರು ಅಂಬೇಡ್ಕರ್ ವಿರೋಧಿ ಧೋರಣೆ ಮಾಡುತ್ತಿದ್ದರೂ ಸರ್ಕಾರ ಕ್ಯಾರೆ ಎನ್ನುತ್ತಿಲ್ಲ. ಮುಂದಿನ ದಿನಗಳಲ್ಲಿ ಎಲ್ಲ ದಲಿತರು ಸಚಿವರಿಗೆ ತಕ್ಕ ಪಾಠ ಕಲಿಸಬೇಕಾಗಿದೆ. ಯಾವ ಸ್ಥಳದಿಂದ ಅಂಬೇಡ್ಕರ್ ಅವರ ಪ್ರತಿಮೆ ತೆರವು ಮಾಡಲಾಗಿದೆ ಅದೇ ಸ್ಥಳದಲ್ಲೇ ಮತ್ತೆ ಅಂಬೇಡ್ಕರ್ ಪ್ರತಿಮೆ ಪ್ರತಿಷ್ಠಾಪನೆ ಮಾಡದಿದ್ದರೆ ಹೋರಾಟ ರಾಜ್ಯ ಮಟ್ಟದಲ್ಲಿ ನಡೆಯುತ್ತದೆ ಎಂದು ಎಚ್ಚರಿಕೆ ನೀಡಿದರು. GL Shankar, CTV news, Chintamani.